ಅಣ್ಣ, ಹಲೋ
ಇಷ್ಟೊತ್ನಾಗ ಯಾಕೆ ಬಂದ್ರೆ ಬರ್ತೀಯ ಐತೆ ಹಂಗ?
ಹಲೋ,
ಈ ತಾಯಿನ ಇದ ಕುಡುಕ್ ನನ್ನ ಮಗ, ತಾಯಿನ ಈ ನನ್ನ ಮಗ ನಮ್ಮ ಅಯ್ಯೋ ಮಾಡಿನಲ್ಲ.
ಕರೆಂಟ್ ಇಲ್ವಲ್ಲ ನಾವು?
ಹೋಗಿ
ಹಾಂ,
ಕರೆಂಟ್ ಇಲ್ದ್ರೆ ನಾನು ತೆಗಿಕನ ಕರೆಂಟ್ಗೆ.
ಮತ್ತೀಗ ನೀನು ಏನು ಕಿತ್ತು ಗುಡ್ಡೆ ಆಗ್ತಿದೆ ಊರಾಗ್ಲೇ?
ಅಯ್ಯೋ ಇವನೇ ಅಂತ ನನ್ನ ಮಗ ನಮ್ಮನ್ನ ಮಾತ್ರೆ ನುಂಗಂಗ್ ಮಾಡಿನಲ್ಲ.
ಲೇ ಕುಡ್ಕ ನನ್ನ ಮಗನೇ, ನೀನು ಕುಡ್ಕ ಅಲ್ವ? ನಮ್ಮ ಮೊದಲು ಚರಂಡಿಗೆಲ್ಲ ಬಿದ್ದು ಒದ್ದಾಡಿವಲ್ಲ.
ಅದಕ್ಕೆ ಇವಾಗ ಬಿದ್ದೋಗಣ.
ಲೇ ನೀನು ಬಿದ್ದೋಗಿದೆ ಇನ್ನೇನು ಲೇ. ಈಗ ಕರೆಂಟ್ ಇಲ್ವಲ್ಲ, ಹೆಂಗ್ ಮನೆ ಕಾಣೋದು? ಫ್ಯಾನ್ ಹೆಂಗೋ ತಿರುಗ್ಬೇಕು ನಮ್ಮ ಮನೆಗೆ. ಒಂದು ಕಟ್
ಫ್ಯಾನ್ ತಿರ್ಗದ್ರೆ ಅದಕ್ಕೆ ಫ್ಯಾನ್ ತಿರುಗಲ್ಲ, ನಾವೇ ಮಾಡ್ಬೇಕು.
ಲೇ, ಒಂದು ಬೀಸಣ್ಗೆ ತಣ್ಣ ಬಾರಲ್ಲಿ ನಂಗೆ ಸೆಕೆ ಬೀಸ್ಲೇ.
ನನಗೇನು ತಲೆಗೆ ಲೇಟ್ ಅದೇ ನಾನು
ಲೇ ನರಸಿಂಹ, ನರಸಿಂಹ, ಲೇ ಏನು ಹಂಗೆ ಹುಡುಕ್ತಿದ್ಯಾ?
ಮಾತ್ರೆ
ಏನು ಮಾತ್ರೇನೋ?
ತಲೆನೋವು
ಯಾರಿಗೋ?
ಹೇಳ್ತಿದ್ದೆ.
ಹಾಂ, ಯಾರಿಗೋ ತಲೆನೋವು?
ನಮ್ಗೇನ?
ಯಾವ್ದೋ ಅಜ್ಜಿನ ಕೆಣಕಿದ್ಯಾ? ಅಜ್ಜಿ ಮಕ್ಕುಗ್ದಿರ್ಬೇಕು.
ಹಾ, ಕಣಕಿದ್ದೀವ.
ಹ್ಞೂ.
ಹಾ, ಆಯ್ತು.
ನರಸಿಂಹ, ನರಸಿಂಹ,
ತಾಯಿನ ಏನ್ ಕರ್ಮನಪ್ಪ ನಮ್ಮನ್ನ. ಅವನ ಮರಬಿದ್ದು ಐತೆ, ಕರೆಂಟ್ ಐತೆ, ರೆಡಿ ಮಾಡು ಅಂತ ಅವನು ಹೇಳ್ತಾನೆ.
ಮಳೆ ಬತ್ತಾಯ್ತಣ್ಣ ಜೋರಾಗೆ.
ಮಳೆನಾ?
ಹ್ಞೂ,
ಇಲ್ಲೆಲ್ಲ ಅಲ್ಲೇ 7 ಮನೆ ಬಿದ್ದೋಗ್ಯಾವೆ. ಹ್ಮ್
ಅದಕ್ಕೆ ಕಳ್ಳೆ ಇಲ್ಲಿ ಯಾರ ಹೋಯ್ದ್ರು ನಮ್ಮನ್ ನೆಂದೋಗ್ಬಿಟ್ಟಿದ್ದೀನಿ ಫುಲ್ ಮಳೆಗೆ. ಯಾರು ನೀರು ಇದ್ರೋ ಮಳೆ ಬಂತೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಹಾ, ಕಕ್ಕಿರೋದ್ರ ಮೇಲೆ ಮನೆ ಕಂಡಿದಿ, ಅದಕ್ಕೆ ಹಂಗಾಗ್ತಾ ಐತೆ.
ಇದೇ ಮಳೆ ಬರ್ಲಿಲ್ವನೋ?
ತಗೊಂಡು ಬಂದೈತ್ ಮಳೆ. ನಿಮ್ಮ
ಏನೋ ಉಸ್ರು ಹಂಗಾಡ್ತಿದೀಯಾ?
ಅಯ್ಯೋ ಹೋಗಪ್ಪ.
ನರಸಿಂಹ, ನರಸಿಂಹ, ನರಸಿಂಹ,
ನಮ್ಮನ್ನ ಯಾಕೆ ಹುಚ್ಚ ಯಾಕೋ ಬಿಡಲ್ವಲ್ಲ.
ನರಸಿಂಹ,
ಹಾ,
ನರಸಿಂಹ,
ಏನ್ರಿ?
ಏನ್ ಮಾಡ್ತಿದ್ಯಾ? ಗಾಡಿ ತಗೊಂಡು ಅದೆಂಥದೋ ಕಿತ್ತೋಗಿರೋ ಎರಡು ಉಂಗ್ರ ವಾಲೆ ಇಕ್ಕೊಂಡಿದ್ಯಲ್ಲ ಕಿವಿಗೆ, ಅದ್ರ ಜೊತೆಗೆ ಎರಡು ಬಳೆ ಹಾಕೊಂಬಿಡು.
ಹಾ ಹ್ಮ್
ಅಂಗಲ ಕರಿದಾರೆ ಇಂಗಲ ಕರಿಲಾರೆ ಇಂಗಲ ಕರಿಲಾರೆ.
ಹ್ಮ್ ಅವ್ರು ತುಲ್ಲಿನ ಕರೀಲ್ಲ ನಿಮ್ಮ ತುಲ್ಲಿನ ನಾನು ಹೆಂಗನ ತಿರ್ಗಾಡ್ತಿ ಅದಕ್ಕೆ.
ಏನೋ ಯಾಕೋ ಹಸುರು ಹಂಗ್ ಬಿಡ್ತೀಯ?
ಉಷ್ಣತೆ ಕುಂತ ಇದು ಒಂದನೇ ಬರಲ್ಲ ಈಚೆ.
ಆ ತಿಕ್ ಏ ತಿಕ್ ತಿಕ್ದೊಳಗೆ ಬೆಟ್ಟಿಕ್ಕಳು.
ಒಂದನೇ ಬರ್ತಾ ಇಲ್ಲ ತಾಯಿನೇ ಉರಿ ಉರಿ ಉರಿತೈತಿ ಯಾಕೋ.
ಉಸಿರು ಬಿಡೋ ಜೋರಾಗೆ, ದಮ್ಮು ದಮ್ ಕಟ್ಟೋ.
ದಮ್ ಕಟ್ರೆ ನೀರ್ಕಂತಲ್ಲ ಈಗಲೇ ಉಸಿರಾಡಕ್ಕಾಗಲ್ಲ, ಹಂಗ ತಿಳ್ಕಿರು ಬರ್ತಾ ಇಲ್ಲ ಒಂದ್ ತೊಟ್ಟಿ ಈಚೆಗೆ.
ಮತ್ತೆ ತಿಕ್ದೊಳಗೆ ಕೈ ಇಕ್ಕೋ.
ತಾಯಿನ ಅಕ್ಕ.
ನರಸಿಂಹ ನರಸಿಂಹ ನರಸಿಂಹ,
ಏನಪ್ಪ?
ಹೇಳೋ, ಮಾತಾಡ, ಅಪ್ಪ ಅನ್ನೋ.
ನಮ್ಮ ಅಪ್ಪನೇ ನಾನು ಅಪ್ಪ ಅಂದಿಲ್ಲ.
ಇನ್ನೇನಂತಿದ್ದೆ? ಹಂಗಾರ ಅವ್ನು ನಿಮ್ಮ ಅಪ್ಪ ಅಲ್ಲ ಅನ್ಸುತ್ತೆ, ಅದಕ್ಕೆ ಅಪ್ಪ ಅಂದಿಲ್ಲ
ಹ್ಮ್.
ಅಲ್ವಾ? ಏನು ಅಷ್ಟು ಜೋರಾಗಿ ಉಯ್ತಿದ್ಯಾ?
ಸೊ ಅಮ್ಮನ ಎಲ್ಲ ಪ್ರತಿಯೊಂದು ಹೇಳ್ಬೇಕಾ?
ಯಾರ್ದ ಮನೆ ಒಳಗೆ ಹೋಗಿದ್ದೆ ನನ್ನ ಮಗ ಇಷ್ಟೊತ್ತಾಗ 10:30 ಆಯಿತು ಅಂದರೆ ಯಾರ್ದ ಮನೆಗೆ ಮೆಲ್ಲಗೆ ನಿಮ್ಮ ಮನೆಯವರೆಲ್ಲ ಮನೆ ಕಡೆ ಮೇಲೆ ಬೇರೆ ಮನೆ ತಕ ಹೋಗಿದ್ಯೇನೋ?
ಒಂದನ್ನ ಅಚ್ಚುಕಟ್ಟಾಗಿ ಮಾತಾಡಲ್ಲ.
ಏಯ್ ಜೋರ್, ಏಯ್ ನರಸಿಂಹ, ಜೋರಾಗಿ ಮಾತಾಡಬೇಡ, ಮೆಲ್ಲಗೆ ಮಾತಾಡು, ಅವ್ರು ಎದ್ಬಿಡ್ತಾರೆ ಪಕ್ಕದ ಮನೆಯವರು. ಏ ನಿಮ್ಮ ಅಗಳಲ್ಲಿ ನಿಮ್ಮ ವಾತನ್ ಯಾರೋ ಹಿಡ್ಕೊಂಡು ಹೋಗ್ತಾರೆ ನೋಡ್ಲಾ. ಲೇ ನರಸಿಂಹ, ಈಚೆಗೆ ಬಾ, ಈಚೆಗೆ ಬಾ. ನರಸಿಂಹ ನರಸಿಂಹ ನರಸಿಂಹ
ಅಮ್ಮಮ್ಮ
ನರಸಿಂಹ
ಅಮ್ಮಮ್ಮಮ್ಮ, ಈ ಮಾತ್ರೆ ನುಂಗಿ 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 ಅದ ಉಷ್ಣತೆ.
ನರಸಿಂಹ, ನಿಮ್ಮ ವಾತನ್ನೇ ಹಿಡ್ಕೊಂಡು ಹೋಗ್ತಾರೆ ನೋಡ ಯಾರೋ.
ಓ ನಿಲ್ಕೊಂಡು ಹೋದ್ ಅಲ್ಲೇ ಕೈ ಕಾಲು ಬಿದ್ದೋಗ್ತೈತೆ, ನಮ್ಮ ಮನೆ ದೇವ್ರದ್ದು ಅದು.
ಓ, ನೀನು ಕಂಡರ ಹೆಣ್ಮಕ್ಳನ್ನ ಹೋಗಿ ಹಿಡ್ಕೊಂಬೇಕಾರೆ ಏನು ಬಿದ್ದೆ ಹೋಗಿಲ್ಲ ನಿಂಗೆ?
ತಾಯಿನ ಹಾಕಿ ಇವನು ಎಷ್ಟು ಜನ ಕೊಟ್ಟಿದ್ ನನ್ನ ಮಗ, ಬರೀ 150 ಸಲ ಅದನ್ನೇ ಹೇಳ್ತಾರೆ.
ಹಾ
ನಮ್ಮನ್ ಲಾಸ್ಟಿಗೆ ನನ್ನ ಚಾಪೆನು ತಲ್ದಿ ಮಾಜಿಗೆ ಮರಕ್ ಮಾಡ್ತಾನೆ ಇವಾಗ ಇವನು ಯಾವ ಕೊಡ್ತಾನೆ ನನ್ನ ಮಗ.
ಲೇ, ನಿನ್ ಮನೆ ವಾತ ಬೇರೆ ಹಿಡ್ಕೊಂಡ್ರೆ ಕೈ ಕಾಲು ಬಿದ್ದೋತವೆ, ಬೇರೆಯವ್ರ ಮನೆ ಹೆಣ್ಮಕ್ಳು ನೀನು ಹಿಡ್ಕೊಂಡ್ರೆ ನಿಂಗೇನು ಬಿದ್ದ ಹೋಗಿಲ್ಲ?
ಹೋಗ್ತದೆ ನಿಮ್ಮ ಯಾಕೆ ನಿನ್ಗೇನ್ ನಿನ್ನೇನು ಆಸ್ತಿ ಬರ್ಸ್ಕೊಂಡಿದ್ದೀನಿ ಯಾಕೆ ಯಾವಾಗ್ಲೂ ಅದನ್ನೇ ಹೇಳ್ತೀಯಲ್ಲ? ಇನ್ನು ಯಾವಾಗ್ಲೂ ಸ್ವತಂತ್ರ ಬಂದಾಗ ಈಗ ಸ್ವತಂತ್ರ ಬಂದಿರೋ ನಂಗೆ ಆಡ್ತೀಯ?
ಅದಕ್ಕೆ ಹೇಳು, ಅದಕ್ಕೆ ಈಗ ನೀನು ಒಪ್ಕೊ, ನಾಳೆಯಿಂದ ದಿವಸ ಒಂದೊಂದು ಪ್ಯಾಕೆಟ್ ಫ್ರೀ ಕೊಡ್ತೀಯ ನನಗೆ.
ಚರಬೇರೆ ಕೊಡೋಣ
ಮತ್ತೀಗ ಅವನ ಅಮ್ಮನಕ್ಕೆ ನಾನು ಎಲ್ಲಾರು ನಿನ್ನ ಬಂಡವಾಳ ಫುಲ್ ಎಲ್ಲರಿಗೂ ಹೇಳ್ಕೊಂಬರ್ತೀನಿ.
ಹೇಳ್ಕೊಂಬೋಗು ನಮ್ಮನ್ನ ಹೇಳ್ಕೊಂಬಂದ ಅದಕ್ಕೆ ನಾನೇ ನಮ್ಮ ಉಸಿರಾಡ್ಬಿಡಲ್ವಲ್ಲ ಅವನ್ ತಾಯಿನ ಹಾಕಿ.
ಯಾರ ಮನೆಗೆ ಹೋಗಿದ್ದಿ ಹಿಂಗೆ ಜೋರಾಗಿ ಉಸಿರಾಡ್ತಿದ್ದೀಯ? ಯಾರ್ದ ಮನೆಗೆ ಹೋಗಿದ್ದೀಯ ಎದ್ರಕೊಂಡು ಹಿಂಗೆ ಉಸಿರಾಡ್ತಿದ್ದೀಯಾ? ಕೊಡು ನೀವು ಹೆಂಡ್ತಿ ಕೈಲಿ ಫೋನು, ಅವ ಅಕ್ಕನ ಕೈ, ವಿಶಾಲ ಅಕ್ಕನ ಕೈಲಿ.
ತಾಯಿ ಯಾರ ಮನೆ ಹಾಳು ಮಾಡಿದ್ದೆ ನಾನು? ಈಗ ಬಡ್ಕೊಂಡಿಕ್ಕೆ ಅಂತಾನೆ ಅಲ್ಲ ಮಗ, ಇವನ್ ಯಾರು ಕುಡ್ದ್ಬಿಟ್ಟು.
ಆಫ್ ಮಾಡು.
ಆಫ್ ಮಾಡು.
ಕಟ್ ಮಾಡು.
ಹಲೋ ಅಕ್ಕ. ನರಸಿಂಹಣ್ಣ.
ಎಂಥ ಕುಡ್ಕ ನನ್ನ ಮಗ, ಅನಿಷ್ಟ್ ಕುಡ್ಕ, ಅನಿಷ್ಟ್ ಕುಡ್ಕ ಸಿಕ್ಕು.
ನರಸಿಂಹ.
ಇವ್ನು ನಮ್ಮ ಮೂರ್ ಮಾತ್ರೆ ನುಂಗಂಗ್ ಮಾಡಿದಲ್ಲ ಇವನ್ ತಾಯಿನ ಯಾಕೆ ಈಗ?
ಏಯ್, ಅವ ಅಕ್ಕ ಮನೆ ಕಂಡೈತೆ, ಕಾಲನ್ನ ಒತ್ತು, ಅದನ್ನ ಪಾಪ ಕಳ್ಕೊಳ್ಳೋ.
ಕಾಲ
ಒತ್ತು, ವಿಶಾಲ ಅಕ್ಕನ ಕಾಲು ಒತ್ತು.
ಹಾ.
ಒತ್.
ಇವನೆಂತ ನನ್ನ ಮಗ ಇಷ್ಟಾದಕ್ಕೆ ಕುಡ್ದು ಅಚ್ಚುಕಟ್ಟಿಗೆಲ್ಲ ನಾವು ಸೊಳ್ಳೆ ಕಡ್ದು ಜ್ಞಾನ ಇಲ್ದಂಗ್ ಬಿತ್ಕೊಂತಾರೆ. ಇವನೆನ್ನ ಕುಡ್ದ್ ಬಿಟ್ರೆ ಬಡ್ಕೊಳೋದೇನ ಕಾಯಿಲೆ ಐತೆ ಇವನಿಗೆ?
ಏಯ್, ಒತ್ತ ಕಾಲು ಅನ್ನ ಪಾ ಆ ಆ, ಶಕುನಿ.
ಎಲ್ಲ ಮೈನಾಗ ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರು ಕುಡ್ದು ಬಡ್ಕೊಳ ಇವ್ನು ಮನಗಾಡ್ನಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ. ಹಾ, ಎಲ್ಲ ಪ್ರಪಂಚನೇ ಮಣಿಕಂದಿದ್ ಕುಡ್ದು ಇವನು ಇಷ್ಟೊತ್ತಾದ್ರೂ ಮನಗಿಲ್ಲ ಅಂದ್ರೆ ಇವನ್ನೆಲ್ಲೋ ಕುಡುಗ್ ತಿಕ್ಲ, ಕುಡುಗ್ ತಿಕ್ಲ.
ನರಸಿಂಹಣ್ಣ.
ಏ ಬಿಡ, ಮಾಡು.
ಓ, ನಾಟಕ ಮಾನಸ್ತಾನೆ.
ನರಸಿಂಹಣ್ಣ.
ಆ.
ಲಕ್ಷ್ಮಿ ಬಂದಳು ಈಚೆಗೆ ಬಾರೋ.
ಆ.
ಲಕ್ಷ್ಮಿ ಬಂದಳು ಬಾರ ಈಚೆಗೆ.
ಅಯ್ಯೋ ತಾಯಿನ ಹಾಕ್ಯ.